ವೀಕ್ಷಕರೇ, N S K tech news Kannada YouTube ಚಾನೆಲ್ಗೆ ಸುಸ್ವಾಗತ. ನೋಡಿ ವೀಕ್ಷಕರೇ, ಪ್ರತಿ ಸಲ ಎಲೆಕ್ಷನ್ ಬಂದಾಗ ನಿಮಗೆ ಅವಶ್ಯಕವಾಗಿರುವಂಥ ಒಂದು I D ಯಾವುದಪ್ಪ ಅಂದರೆ ಅದು ವೋಟರ್ I D ಅಂತಲೇ ಹೇಳ್ಬೋದು. ಈ ಒಂದು I D ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ವೋಟರ್ I D ಮಾಡಿಸಲು ಯಾವ ದಾಖಲಾತಿಗಳು ಬೇಕು ಎಂಬ ಮಾಹಿತಿಯನ್ನು ನಾನು ಇಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಆ ಒಂದು ವೋಟರ್ I D ಮಾಡಿಸಲು ಮೊದಲಿಗೆ ನಿಮಗೆ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಆನಂತರ ಆಧಾರ್ ಕಾರ್ಡ್ ಬೇಕಾಗುತ್ತದೆ ಮತ್ತು ಒಂದು ಫೋಟೋ, ತಂದೆ ತಾಯಿಯ ಆಧಾರ್ ಕಾರ್ಡ್, ತಂದೆ ಅಥವಾ ತಾಯಿಯ ಆಧಾರ್ ಕಾರ್ಡ್, ಅವರ ಒಂದು ವೋಟರ್ I D ಕೂಡ ಬೇಕಾಗುತ್ತೆ. ನಂತರ ನಿಮ್ಮ ಒಂದು ವಯಸ್ಸಿನ ದೃಢೀಕರಣಕ್ಕಾಗಿ ಶಾಲಾ ದೃಢೀಕರಣ ಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ಆಧಾರ್ ಕಾರ್ಡ್, ಫೋಟೋ, ತಂದೆ ಅಥವಾ ತಾಯಿ Aadhaar card, voter I D, ಶಾಲಾ ದೃಢೀಕರಣ, ಈ ಎಲ್ಲ ದಾಖಲಾತಿಗಳನ್ನು ತೆಗೆ ತೆಗೆದುಕೊಂಡು ನಿಮ್ಮ ಒಂದು ಏನು ವಾರ್ಡ್ ಇರುತ್ತಲ್ಲ, ಆ ವಾರ್ಡಿಗೆ ಬರ್ತಕ್ಕಂಥ ಬಿ ಎಲ್ ಒ ಅಂತಾರೆ, ಅಂದರೆ ಬೂತ್ ಏಜೆನ್ಸಿ ಅಂತೇಳಿ. ಆ ಬೂತ್ ಏಜೆನ್ಸಿಯನ್ನು ನೇಮಕ ಮಾಡಿರ್ತಾರೆ. ಆ ಒಂದು ಬೂತ್ ಏಜೆನ್ಸಿ ಹತ್ತಿರ ಹೋಗಿ ನೀವು ಎಲ್ಲ ದಾಖಲೆ ತೆಗೆದುಕೊಂಡು ಹೋಗಿ ನೀವು ವೋಟರ್ I ಡಿಗೆ ನೋಂದಣಿಯನ್ನು ಮಾಡಿಸಬಹುದು. ನೋಡಿ ವೀಕ್ಷಕರೇ, ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.